ಬಿಸಿ ಬಿಸಿ ಮುದ್ದೆಗೆ ನಾಟಿ ಕೋಳಿ ಸಾರು, ಅಬ್ಬಬ್ಬಾ ಎಂಥ ಕಾಂಬಿನೇಷನ್ ಅಲ್ವಾ? ತುಂಬ ರುಚಿಯಾಗಿರೋ ಒಂದು ನಾಟಿ ಕೋಳಿ ಸಾರು ಹೇಳ್ಕೊಡ್ತಾ ಇದ್ದೀನಿ. ಬಿಸಿ ಬಿಸಿ ಮುದ್ದೆಗಂತೂ ಸೂಪರಾಗಿರುತ್ತೆ ಇದು. ಇದನ್ನು ಹೇಗೆ ಮಾಡೋದು, ಏನೇನು ಪದಾರ್ಥಗಳು ಬೇಕು ಅದೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ನಮಸ್ಕಾರ, ನಾನು Vijayalakshmi. Welcome to Viju's Kitchen. ಇಲ್ಲಿ ಮೊದಲಿಗೆ ನಾನು 1.25 kg chicken ತೊಗೊಂಡಿದ್ದೀನಿ. ಒಂದು ಕೋಳಿ ಫುಲ್ಲು ಒಡಿಸಿರೋದು, ಈ ಥರ ಎಳೆ ಚಿಕನ್ನು 1.25 kg ಇತ್ತು. ಅದು ತುಂಬಾ ಎಳೆದು, ತುಂಬಾ ಚೆನ್ನಾಗಿತ್ತು. ಇದನ್ನು ನಾವು ಅರಿಶಿನ ಒಂದು ಸ್ವಲ್ಪ ಹಾಕ್ಬಿಟ್ಟು ನೀರು ಹಾಕಿ ತೊಳಿಬೇಕು. ಅವ್ರು ಹೆಂಗೆ ಹೆಂಗೆ ಹೊಡೆದಿರ್ತಾರೋ, ಹೆಂಗೆ ಹೆಂಗೆ ಇದು ಮಾಡಿರ್ತಾರೋ, ನಾವಂತೂ ಮನೇಲಿ ತೊಳ್ಕೊಳ್ಳೇಬೇಕು. ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ನೀರು ಹಾಕಿ ಒಂದು 2-3 ಸಲ ತೊಳೀರಿ. ಈ ಸಾರಿಗೆ ಮೇಯ್ನಾಗಿ ಈ 3 ಇಂಗ್ರೀಡಿಯೆಂಟ್ಸ್ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಸಾರು. ಒಂದು 2 ಸ್ಪೂನಷ್ಟು ಧನಿಯಾ, ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದೆರಡು ಏಲಕ್ಕಿ ಕಾಯಿ ಹಾಕಿ ಹುರಿದು ಪುಡಿ ಮಾಡಿ ತೆಗೆದಿಟ್ಕೊಳ್ಳಿ. ಅದೇ ಬಾಣಲಿಗೆ ನಾವು ಒಂದೆರಡು ಈರುಳ್ಳಿ, ಹಸಿ ಈರುಳ್ಳಿ ಒಂದು ಸ್ವಲ್ಪ ಸಣ್ಣಗೆ ಹೆಚ್ಚಿ ಹಾಕ್ಕೊಳ್ಳಿ. ಒಂದು 12 ಬೆಳ್ಳುಳ್ಳಿ ಎಸ್ಳು, 1 ಇಂಚಷ್ಟು ಶುಂಠಿ. ಇಲ್ಲಿ ಮಸಾಲೆ ಪದಾರ್ಥ ಜಾಸ್ತಿ ಹಾಕ್ತಾಯಿಲ್ಲ ಇದಕ್ಕೆ. ಹಳೆ ಕಾಲದಲ್ಲಿ ಅಜ್ಜಿದಿರು ಮಾಡ್ತಾಯಿದ್ರಲ್ಲ, ಆ ಥರ ಸಾರು ಇದು ಮಾಡ್ತಾಯಿರೋದು ನಾನು. ಇಷ್ಟನ್ನು ಹಾಕಿ ಹುರ್ಕೊಳ್ಳಿ. ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಕೆಂಪಗಾಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಳಿ. ಈಗ ಹುರಿದಿಟ್ಟಿದ್ವಲ್ಲ ಅದನ್ನೆಲ್ಲ ಫಸ್ಟು ಪುಡಿ ಮಾಡಿಕೊಂಡು ಅದಕ್ಕೆ ಈರುಳ್ಳಿ, ಒಂದು ಅರ್ಧ ಸ್ಪೂನಷ್ಟು ಮೆಣಸು, 1.5 ಸ್ಪೂನಷ್ಟು ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಹಾಕಿ ರುಬ್ಕೊಳ್ಳಿ. ಈಗ ಒಗ್ಗರಣೆಗೆ ನಾನು 1.5 ಸ್ಪೂನಷ್ಟು ಎಣ್ಣೆ, 1.5 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕಿದ್ರಂತೂ ಘಮ ಘಮ ಅಂತ ಇದೆ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ಸಾಸಿವೆ ಯೂಸ್ ಮಾಡಲ್ಲ ಇದಕ್ಕೆ, ಜೀರಿಗೆ ಹಾಕ್ಕೊಳ್ಳಿ, ಘಮ ತುಂಬ ಚೆನ್ನಾಗಿರುತ್ತೆ. ಮತ್ತು ಒಂದು ಅರ್ಧ ಈರುಳ್ಳಿಗೆ ಒಂದು ಸ್ವಲ್ಪ ಖಾರ ಕಲಿಸ್ಕೊಳ್ಳಿ, ರುಬ್ಬಿರ್ತೀವಲ್ಲ ಅದೇ ಖಾರ ಕಲಿಸ್ಬಿಟ್ಟು ಆ ಕುಕ್ಕರ್ಗೆ ಹಾಕಿ ಘಮ ಅಂತೂ ಮನೆಯೆಲ್ಲ ಹರಡ್ಕೊಳ್ಳುತ್ತೆ. ಈ ಥರ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಅದನ್ನ ಹಾಕಿದಾಗ ತುಪ್ಪ ಘಮಕ್ಕೂ ಅದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಘಮ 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 ಅಂತ ಇದೆ. ತೊಳೆದಿಟ್ಟಿರೋ ಚಿಕನ್ ಹಾಕಿ ಒಂದು 15 ನಿಮಿಷ ಬಾಡಿಸಿದ್ಮೇಲೆ ಒಂದು ಹಿಡಿಯೋಷ್ಟು ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಅದು ಕಲ್ಲುಪ್ಪು ಹಾಕ್ಕೊಳ್ಳಿ, ಆರೋಗ್ಯಕ್ಕೂ ಒಳ್ಳೆಯದದು. ಈಗ ರುಬ್ಬಿರೋ ಖಾರನೂ ಹಾಕಿ ಎರಡೇ ಎರಡು ವಿಷಲ್ ಬರ್ಸ್ಕೊಳ್ಳಿ. ಎಳೆ ಚಿಕನ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಘಮ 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 ಅನ್ನೋ ಸಾರು ಎಷ್ಟು ಚೆನ್ನಾಗಿ ಬೆಂದಿದೆ. ಕೈಯಲ್ಲಿ ಹಿಂಗೆ ಪುಡಿ ಆಗುತ್ತೆ, ಆ ಥರ ಆಗಿದೆ ಇದು.
ನೋಡಿ, ಮೂಳೆ ಎಲ್ಲ ಬಿಟ್ಕೊಳ್ತಾ ಇದೆ, ಅಷ್ಟು ಚೆನ್ನಾಗಿ ಬೆಂದಿದೆ. ಈ ಥರ ಬೆಂದ್ರೇ ಸಾರು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಕಾಯಿ ಬಲ್ತಿದ್ರೆ ಸಾರು ತುಂಬಾ ಚೆನ್ನಾಗಿರುತ್ತೆ. ಆ ಥರ ನಾನು ಬಲ್ತಿರೋ ತೆಂಗಿನಕಾಯಿ ತೊಗೊಂಡು ಅದರಲ್ಲಿ ಅರ್ಧ ಹೋಳಷ್ಟು ಹಾಲು ತೊಗೊಂಡಿದ್ದೀನಿ. ಈಗ ಹಾಲು ಹಾಕಿ ಇನ್ನೊಂದು 10 ನಿಮಿಷ ಕುದಿಸ್ಕೊಳ್ಳಿ. ಸಾರು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಮತ್ತು ಇದು ಬಿಸಿ ಮುದ್ದೆಗಂತೂ ಸೂಪರಾಗಿರುತ್ತೆ. ಎಷ್ಟೋ ದಿನದ ಮೇಲೆ ಮಾಡಿದ್ದೆ, ಸಖತ್ತಾಗಿತ್ತು ಸಾಂಬಾರಂತೂ. ನೀವು ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. Thank you very much.